ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ನಾನು ನಂಬುವುದಷ್ಟೇ ಕಲಿತೆ, ಮೋಸ ಮಾಡುವುದನ್ನು ಕಲಿತಿಲ್ಲ. ಏಕೆಂದರೆ ಒಬ್ಬರಿಂದ ಮೋಸ ಹೋದಾಗ ಆಗುವ ನೋವಿನ ಅನುಭವ ನನಗಿದೆ. ಆ ನೋವನ್ನು ಬೇರೆಯವರಿಗೆ ಕೊಡುವ ಮನಸ್ಸು ನನಗಿಲ್ಲ. ಸುಳ್ಳಿಗೆ ಸಾವಿರ ಮಿತ್ರರು, ಆದರೆ ಸತ್ಯಕ್ಕೆ ಮಾತ್ರ ಎಲ್ಲರೂ ಶತ್ರುಗಳೇ. ಜನ ಸುಳ್ಳನ್ನು ಪ್ರೀತಿಸುವಷ್ಟು ಸತ್ಯವನ್ನು ಪ್ರೀತಿಸಲಾರರು. ಸದ್ಗುಣಗಳು ಹೂವುಗಳಿದ್ದಂತೆ ಸದಾ ಸರ್ವರಿಗೂ ಸುಖ ಶಾಂತಿ ಎಂಬ ಸುಗಂಧವನ್ನೇ ನೀಡುತ್ತವೆ. ದುರ್ಗುಣಗಳು ಮುಳ್ಳುಗಳಿದ್ದಂತೆ, ಇವುಗಳು ಸದಾ ಇತರರಿಗೆ ಚುಚ್ಚುತ್ತಾ ನೋಯಿಸುತ್ತಾ ಇರುತ್ತವೆ. ಆತ್ಮೀಯರೇ, ಜೀವನದಲ್ಲಿ ನೀವು ಎಂದೋ ಯಾರಿಗೆ ಯಾರಿಗೋ ಒಂದು ಮಾಡಿದ ಉಪಕಾರ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅದು ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ರೂಪದಲ್ಲಿ ನಿಮ್ಮ ಬಳಿ ಬಂದೇ ಬರುತ್ತದೆ. ಕಷ್ಟದ ಕೆಲಸ ದೇಹಕ್ಕೆ ನೋವೆನಿಸಿದರೂ ಮನಸ್ಸಿಗೆ ನೆಮ್ಮದಿಯನ್ನೇ ಕೊಡುತ್ತದೆ. ಅದಕ್ಕೆ ದೇವರುಗಳೆಲ್ಲ ಬೆಟ್ಟದ ಮೇಲೆ ಕುಳಿತಿರೋದು, ಅವರನ್ನು ನೋಡಲು ನಾವು ಸ್ವಲ್ಪ ಕಷ್ಟಪಡಲಿ ಅಂತ. ಮನೆಯಲ್ಲಿ ಹಿರಿಯರ ಕೈಯಲ್ಲಿ ನಿರ್ಧಾರ ಇರುವವರೆಗೆ ಮನೆ ಒಡೆಯುವುದಿಲ್ಲ. ಮನೆಯಲ್ಲಿ ಎಲ್ಲರೂ ಹಿರಿಯರಾಗಲು ಪ್ರಾರಂಭಿಸಿದಾಗ ಮನೆ ಒಡೆಯಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ನಮ್ಮ ಬದುಕಿನಲ್ಲಿ ಸಮಯ ಬದಲಾಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಮ್ಮ ನಡುವೆ ಇರುವ ಜನರ ಮನಸ್ಸು ಮಾತ್ರ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಲೇ ಇರುತ್ತದೆ. ನೀನು ಮಾಡಿದ ಕರ್ಮ ಒಳ್ಳೆಯದಿರಬಹುದು ಅಥವಾ ಕೆಟ್ಟದಿರಬಹುದು, ಅದರ ಫಲ ಮರಳಿ ನಿನಗೆ ಖಂಡಿತ ಬರುವುದು. ಚಿಕ್ಕವರಿದ್ದಾಗ ಬಟ್ಟೆ ಮಾತ್ರ ಕೊಳೆಯಾಗಿ ಇರುತ್ತಿತ್ತು, ಆದರೆ ಮನಸ್ಸು ಶುದ್ಧವಾಗಿರ್ತಿತ್ತು. ದೊಡ್ಡವರಾದಂತೆ ಬಟ್ಟೆ ಶುದ್ಧವಾಗಿರ್ತದೆ, ಆದರೆ ಮನಸ್ಸು ಕೊಳಕಾಗಿರುತ್ತದೆ. ವಿಚಾರ ಒಳ್ಳೆಯದಿರುತ್ತದೆ, ಆದರೆ ಮಾಡಲು ಸಿದ್ಧನಿರುವುದಿಲ್ಲ. ಮಾಡಲು ಸಿದ್ಧನಾಗುವುದರೊಳಗೆ ಸಮಯ ಮೀರದೆ ಇರುವುದಿಲ್ಲ. ಸಮಯ ಹೊಂದಿಸಿಕೊಳ್ಳುವುದರೊಳಗೆ ಸಾವು ಸುಮ್ಮನಿರುವುದಿಲ್ಲ. ನಮ್ಮ ಶಕ್ತಿ ಹೆಚ್ಚಾಗುವುದು ಗೆಲುವುಗಳಿಂದಲ್ಲ, ಗೆಲುವಿಗಾಗಿ ನಾವು ಮಾಡುವ ಹೋರಾಟಗಳಿಂದ. ಎಂತಹ ಪರಿಸ್ಥಿತಿಯಲ್ಲಿಯೂ ಶರಣಾಗದಿರುವುದೇ ನಿಜವಾದ ಶಕ್ತಿ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಮಾಡಿ. ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.